ಬೇಕೇ ಬೇಕು ನ್ಯಾಯ ಬೇಕು. ಅವಳ ನೋವು ನಮ್ಮ ಧ್ವನಿ, ಅವಳ ನೋವು ನಮ್ಮ ಧ್ವನಿ, ಅವಳ ನೋವು ನಮ್ಮ ಧ್ವನಿ.
ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೋಲ್ಕತ್ತಾದಲ್ಲಿ ನಡೆದ ಮೆಡಿಕಲ್ ವಿದ್ಯಾರ್ಥಿನಿಯ ಮೇಲೆ ನಡೆದ ಅತ್ಯಾಚಾರ ಕೊಲೆ ಪ್ರಕರಣವನ್ನು ಖಂಡಿಸಿ vijayanagara ಜಿಲ್ಲೆಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘದ ವತಿಯಿಂದ ಇಂದು ಬೃಹತ್ ಪ್ರತಿಭಟನೆಯನ್ನು ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅನೇಕ ವೈದ್ಯಾಧಿಕಾರಿಗಳು ಹಾಗೆ ಜಿಲ್ಲಾ ವೈದ್ಯಾಧಿಕಾರಿಗಳು ಕೂಡ ಇದ್ದರು. ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಬೇಕೇ ಬೇಕು. ನ್ಯಾಯ ಬೇಕು. ಅವಳ ನೋವು ನಮ್ಮ ಧ್ವನಿ, ಅವಳ ನೋವು ನಮ್ಮ ಧ್ವನಿ, ಅವಳ ನೋವು ನಮ್ಮ ಧ್ವನಿ. Save the Savior. Save the Savior. Save the Savior. Sir, sir, one second. One second.